ಇಲ್ಲ.
ಪ್ಯಾರಾಸಿಟಮಾಲ್ ಕೊಡಿದ್ರೆ ಇನ್ನೊಂದು ಇಲ್ವಾ?
ಇಲ್ಲ.
ಸಪ್ಲೈ ಇಲ್ವಾ?
ಖಾಲಿ ಆಗೈತೆ.
ಖಾಲಿ ಆಗಿ ಎಷ್ಟು ದಿನ ಆಯ್ತು ಮೇಡಮ್?
ಒಂದು ತಿಂಗಳು.
ಹಾಂ, ಎರಡು ತಿಂಗಳಾಯ್ತಾ?
ಒಂದೆರಡು ತಿಂಗಳು.
ನೀವು ಅದು ಗಮನಕ್ಕೆ ತಂದಿದ್ದೀರಾ ಅಧಿಕಾರಿಗಳ ಗಮನಕ್ಕೆ?
ಅವರಿಗೆ ಹೇಳಿದ್ದೀವಿ.
ಹಾಂ, ಏನು ಹೇಳ್ತಾರೆ ಅವರು?
ಅವ್ರು ಬರ್ತಾರೆ. ಇಲ್ಲ.
ಹಾಂ,
ಹೇಳಿದ್ವಿ, ಸ್ಟಾಕ್ ಹಾಕಿದ್ದೀವಿ, ಇನ್ನೂ ಬಂದಿಲ್ಲ.
ಬಂದಿಲ್ಲ. ಮೊದಲೇ ನಮಸ್ಕಾರ. ನೋಡಿ, ಇದು ನಾನು ಅವಾಗೊಂದು ವಿಡಿಯೋ ಮಾಡಿದ್ದೆ, ಅದು ಪ್ಯಾರಾಸಿಟಮಾಲ್ ಒಂದಿದೆ, ಇನ್ನು ಕರ್ತವ್ಯದ ಅವಧಿನಲ್ಲಿ ಸಿಗ್ಬೋದಂತ. ಆದರೆ ಇಲ್ಲಿ ಬೆಳೆ ಔಷಧಿ ವಿತರಣಾ ಸಮಯ ಒಂಬತ್ತು ಕಾಲಿಂದ ನಾಲ್ಕೂವರೆವರೆಗೂ ಹಾಕಿದ್ದಾರೆ. ಆದರೆ ಬಂದಿದ್ದಾರೆ ಅವರು. ಆದರೆ ಇಲ್ಲೂ ಸಹ ಔಷಧಿ ಇಲ್ಲ. ಇಲ್ಲೂ ಸಹ ಜೀವರಕ್ಷಕ ಬೇಕಾದಂಥ ಔಷಧಿಗಳು ಕೊರತೆ ಇದೆ. ಇದು ಮತ್ತೆ ಇನ್ನೂ ನೋಡ್ತೀನಿ, ಈ ಈ ಸಮಯ ಆಯಿತು, ಮತ್ತೆ ಆ ಕಡೆ ತಾಯಿ ಮಕ್ಕಳ ಆಸ್ಪತ್ರೆನಲ್ಲೂ ಸಹ ಏನಾದರೂ ಸಿಗುತ್ತೆ ನೋಡೋಣ ಆ ಸಮಯದಲ್ಲಿ. ಇರ್ಲಿಲ್ಲ ಅಂದರೆ ಪರ್ಯಾಯ ವ್ಯವಸ್ಥೆ ಏನಿಲ್ಲ. ಇವ್ರು ಹೇಳೋದೇ ಅದೇ ಖಾಸಗಿ ಆಸ್ಪತ್ರೆಗಳಿಗೆ, ಅಲ್ಲ ಖಾಸಗಿ ಔಷಧಿ ಅಂಗಡಿಗಳಿಗೆ ಹೋಗಿ ಅಂತಲೇ ಹೇಳೋದು ಇವರು. ಇದು ಅಲ್ಲೂ ಸಿಗ್ತಾ ಇಲ್ಲ. ಇದು ದಾಖಲೆಗೋಸ್ಕರ ಮಾಡ್ತಾ ಇದ್ದೀನಿ. ನಂತರ ಅಲ್ಲೂ ವಿಚಾರಿಸಿ ಇದನ್ನು ಮಾಡ್ತೀನಿ. ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.